ಎಷ್ಟು ಬೇಕಾದ್ರೂ ರೈತ ಹಾಕು, ಇನ್ನು ಬೇಕಾದಷ್ಟು ಬತ್ತೈತೆ. ಏ ಇನ್ನೊಂದ್ ಸಿಸ್ಟಮ್ ಮಾಡ್ತೀವಿ ಸುಮ್ಮನೆ ಈಗ.
ಏನ್ ಹೇಳಿದ ಅವಾಗ ಬಾ ಕೈ.
ಏ ಅಲ್ಲಿ ಒಳಗಡೆ ಅಲ್ಲಿ ಇರ್ತಾರಲ್ಲ ಅವ್ರಿಗೆ ಬಂದಲ್ಲ ನೋಡಿ. ಅಲ್ಲ ಅಲ್ಲಿ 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 ಒಳಗಡೆ ಇರ್ತಾರಲ್ಲ ಅವ್ರಿಗೆ ಕೊಟ್ಬಿಡಿ. ಹೆಂಗ್ ಸರಿ ಹೋಗಿ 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 ನೀವೇ ಕೊಟ್ಬಿಡಿ.
ಬರ್ರಿ ಕಡೆಗೆ ಕೂತ್ಕೊಳ್ಳಿ ಗಟ್ಟ ಮೇಲೆ.
ಏ ಆ ಕಡೆ ಹೋಗಯ್ಯ, ಇಲ್ಲ ಅಲ್ಲಿ ಹೋಗಿ ಅಲ್ವಲ್ಲಯ್ಯ. ಏ ತಮ್ಮ ಅಲ್ಲಿ ಹೋಗಿ ಅಲ್ವಲ್ಲ ಹೋಗ.
ಯಾಕೆ ಗಾಬರಿ ಆಗ್ತೀರ? ಗಾಡಿ ಎಲ್ಲ ನಿಮ್ಗೆ ಇರೋದಿಲ್ಲ, ಯಾಕೆ ಮೈ ಮೇಲೆ ಬೀಳ್ತೀರಾ, ಒದ್ದಾಡ್ತೀರಾ?
ಅನಂತಣ್ಣ
ಸರ್, ಅಲ್ಲಿ ಆ ಫ್ರಂಟ್ ಅಲ್ಲಿ ಇರೋ ಲೇಡೀಸ್ಗೆ ಅವ್ರಿಗೊಂಚೂರು ಪ್ಲೇಟ್ಸ್ಗಳು ತಗೊಂಡ್.
ನೀರ್ ಕೊಡಿಸ್ರಿ ಇದಕ್ಕೆ, ಇದ್ರಲ್ಲಿ ಬಾಟ್ಲಲ್ಲಿ ನೀರ್ ಕೊಡ್ರಿ. ಕಾಲ್ ಲೀಟ್ರ್ ಅರ್ಧ ಲೀಟರ್ನ ಕಳಿಸ್ರಿ, ಕಾಲ್ ಲೀಟರ್ ಎಲ್ಲ ಆಗ್ತದೆ.
3 ದಿವಸ ಯಾರು ಕೇಳಾರಿಲ್ಲ ಕಣ ಇಲ್ಲಿ ನಮ್ಮನ್ನ.
ಅರ್ಧ ಲೀಟರ್ ನೀರ್ ಕಳಿಸ್ರಿ ಜಲ್ದಿ. ಆಯ್ತಲ್ರಿ, ಈಗ ಶಾಮಿಯಾನ ಹೇಳಿದ್ವಲ್ರಿ.
ಊಟನೂ ಬರುತ್ತೆ ತಡ್ರಪ್ಪ.
ಆ ಅದ್ರಾಗ ಹಾಕ್ಬಿಡಿ ಅಣ್ಣ, ಜಲ್ದಿ ಜಲ್ದಿ ಹಾಕ್ಬಿಡಿ, ಜಲ್ದಿ ಹಾಕಿ. ಅರ್ಧ ಬಾಟ್ಲು ನೀರು.
ಕುಡಿಯಕ್ ನೀರಿಲ್ಲ ಸರ್, ನೆನೆ ಸಾಯಂಕಾಲ.
ಏನಾದ್ರೂ ಅವ್ರಿಗೆ ಬಿಟ್ವಾ, ಯಾರ್ ಬೇಕು ಅವ್ರು ಮಾಡ್ಕೊಳ್ಳಿ ಅಂತ. ನೀನು ರೈತ, ಹಿಂದುವೆ ಒಬ್ಬ ರೈತನಿಗೂ ಒಂದ್ಸರಿ ಸಿಕ್ಕಿರಲಿಲ್ಲ, ಈಗ ಅಟ್ಲೀಸ್ಟ್ ರೈತರಿಗೆ ಸಿಗ್ತಾ ಇದೆ.
ಅದು ಇನ್ನೊಂದ್ ತರ ಆಗುತ್ತೆ ಬಿಡ್ರಿ, ಹಂಗ್ ಬಿಡ್ರಿ.
ಏನ್ ಮಾಡ್ಬೇಕು ಜನ ಈಗ ಎಲ್ಲ ಅವರು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ಅವರು ಮಾರ್ಕಣಕ್ಕೆ ಜನ ಬಿಟ್ಟು ಇದ್ ತೆಗಿಸ್ತಾ ಇದ್ದಾರೆ. ನಿಮ್ಮ ಒಂದು ಖರೀದಿನೇ ಹಾಕಲ್ವಲ್ಲ, ಖರೀದಿ ಆಗ್ಬೇಕು ಅಂದ್ರೆ ಸ್ವಲ್ಪ ಒಂದಿನ ಸಮಾಧಾನವಾಗಿ ಇದ್ ಮಾಡ್ಬೇಕು. ಇನ್ನೊಂದೆರಡು ಹಾಕಕ್ಕೆ.